Time ಸಿಗುದಿಲ್ಲ ಅಲ್ಲ, ಅವರು ಸೋಮವಾರ ದಿವಸ ನಾಳೆ ಮೀಟಿಂಗ್ ಅಂತ ಮುಖ್ಯಮಂತ್ರಿಗಳು ಒಂದು ಪತ್ರವನ್ನು ನಮ್ಮೆಲ್ಲರಿಗೂ ಕಳಿಸಿದರು ಮೇಲ್ ಮೂಲಕ. ನನಗೆ ದೇಶದ ವಿತ್ತ ಮಂತ್ರಿಗಳಾದಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರಿಗೆ, ನನಗೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಶೋಭಾ ಅವರಿಗೆ ಮತ್ತು ನಮ್ಮ ಸೋಮಣ್ಣ ಅವರಿಗೆ ಎಲ್ಲರಿಗೂ ಕಳಿಸಿದ್ರು. ನಾನು ಅವರಿಗೆ ಪತ್ರ ಬರೆದಿಷ್ಟು ಪತ್ರ ಬರೆದು ಬಿಟ್ಟರೆ ಯಾರು ಒಬ್ಬರ ಕಡೆಯಿಂದನೂ ಏನೂ ಒಂದು ಫೋನ್ ಇಲ್ಲ, ಒಂದು ಮೇಲ್ ಹಾಕಿದ್ ಬಿಟ್ಟರೆ. ನಾವು ನಮ್ಮ ಶೆಡ್ಯೂಲ್ ಚೆಕ್ ಮಾಡಿದ್ವಿ. ನಾನು ನಿರ್ಮಲಾ ಸೀತಾರಾಮನ್ ಅವರಿಗೂ ಮಾತಾಡಿದೆ. ಅವ್ರದ್ದು ಎರಡು ಬಿಲ್ ಅದ ನಾಳೆ. ನಂದು ಪ್ರಧಾನಮಂತ್ರಿಗಳ ಜೊತೆಗೆ ನಾಳೆ ಸಾಯಂಕಾಲ ಭಾಳ ದಿವಸಗಳ ಮೊದಲೇ ನಮ್ಮದು ಮೀಟಿಂಗ್ ಇದೆ. ಸೆಕ್ಟೋರಿಯಲ್ ಸೆಕ್ಟರ್ ರಿವ್ಯೂ ಅಂತ ಪ್ರಧಾನಮಂತ್ರಿಗಳು ಮಾಡ್ತಾರೆ. ನಮ್ಮ ಸೆಕ್ಟರ್ ರಿವ್ಯೂ ಇದೆ, ವಂದೇ ಮಾತರಂ ಡಿಸ್ಕಷನ್ ಇದೆ. ಆ ಕಾರಣಕ್ಕಾಗಿ ಬರಲಿಕ್ಕೆ ಆಗೋದಿಲ್ಲ. ನೀವು ಸ್ವಲ್ಪ ಇಲ್ಲಿರೋರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ನಿಜಕ್ಕೂ ಅವರು ಅದ್ರ ಬಗ್ಗೆ ಏನು ಆ ಆ ಒಂದು ಸ್ಥಾನದ ಬಗ್ಗೆ ನಮಗೆ ಯಾವತ್ತಲೂ ಗೌರವದ, ಮತ್ತು ಅವ್ರು ಕರೆದು ಕರಿಬೇಕು ರೆಗ್ಯುಲರ್ ಆಗಿ ಮೀಟಿಂಗ್. ಆದರೆ ಒಂದು ಸ್ವಲ್ಪ ಮುಖ್ಯಮಂತ್ರಿಗಳು ಕನಿಷ್ಠ ನಿರ್ಮಲಾ ಸೀತಾರಾಮನ್ ಅವರಿಗಾಗಲಿ, ಯಾರಿಗಾರ ನನಗಾಗಲಿ, ಯಾರಿಗಾರ ಫೋನ್ ಮಾಡಿ ಯಾವ್ದು ಡೇಟ್ ಕನ್ವೀನಿಯೆಂಟ್ ಅಂತ ಕೇಳಿದರೆ ನಾವು ಅಡ್ಜಸ್ಟ್ ಮಾಡಿ ಅವ್ರ ಜೋಡಿ ಯಾವಾಗಲೂ ಹೋಗಿವಿ. ಅದೇನು ದೊಡ್ಡ ಇಶ್ಯೂ ಅಂತ ನನ್ನ ಪ್ರಕಾರ ಅಲ್ಲೇ ಇಲ್ಲ. ನಾವು ವಾಪಸ್ ಅವರಿಗೆ ತಿಳಿಸಿದ್ವಿ, ಹೀಗೆಲ್ಲ ಭಾಳ ಪ್ರೀ ಎಂಗೇಜ್ಮೆಂಟು, ನಮ್ಮ ಪ್ರೀ ಡಿಸೈಡೆಡ್ ಎಂಗೇಜ್ಮೆಂಟ್ ಭಾಳ ಒಂದು ತಿಳಿಸಿದ್ವಿ. ಅದೊಂದು ದೊಡ್ಡ ಇಶ್ಯೂ ಅಂತ ನಾ ಏನು ಪರಿಗಣಿಸಿಲ್ಲ. ಅವ್ರಿಗೆ ನಾನು ನನಗೆ ಡಿ ಕೆ ಶಿವಕುಮಾರ್ ಅವರು ಫೋನ್ ಮಾಡಿದ್ರು, ಅವ್ರಿಗೆ ಅದೇ ಸಲಹೆ ಕೊಟ್ಟಿವಿ. ಕರ್ನಾಟಕದ ನೆಲ, ಜಲ, ಸಂಸ್ಕೃತಿ, ಭೂಮಿ ಇದರೆಲ್ಲದರ ಬಗ್ಗೆಯೂ ನಾವು ಯಾವತ್ತಲೂ ಬದ್ಧರಿದ್ದೇವೆ. ನೀವು ಒಂದು ಸ್ವಲ್ಪ ಕನ್ಸಲ್ಟೇಷನ್ ಮಾಡಿಡ್ರಿ ಅಂತ ಹೇಳಿದ್ರೆ ಅವರು ಅದನ್ನು ಒಪ್ಕೊಂಡಾರೆ. ಹಿಂಗಾಗಿ ಅದನ್ನು ನಾವೇನು ಭಾಳ ದೊಡ್ಡ ಪೊಲಿಟಿಕಲ್ ಇಶ್ಯೂ ನಾವು ಮಾಡಿಲ್ಲ. ಅದು ಅವ್ರು ಯಾವಾಗ ಕರೀತಾರೋ ಅವಾಗ ನಾವು ಖಂಡಿತವಾಗಿಯೂ ಹೋಗ್ತೀವಿ, ಅದ್ರ ಬಗ್ಗೆ ಏನು ಪ್ರಶ್ನೆನೇ ಇಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.